ಭ್ರಷ್ಟಾಚಾರದಲ್ಲಿ ಆಡನ್ನು ಮೀರಿಸುವ ರೀತಿನಲ್ಲಿ ಎಲ್ಲದರೊಳಗೂ ಭ್ರಷ್ಟಾಚಾರ,
ಪುಟ್ಟಣ್ಣ, ಪುಟ್ಟಣ್ಣ ಕೂತ್ಕೊಳ್ಳಿ, ಪುಟ್ಟಣ್ಣ ಕೂತ್ಕೊಳ್ಳಿ, ಪುಟ್ಟಣ್ಣ
ಎಲ್ಲದರೊಳಗೂ ಭ್ರಷ್ಟಾಚಾರ ಮಾಡಿರೋದು ಮಾತ್ರ ಅಲ್ಲ,
ಭ್ರಷ್ಟಾಚಾರದ ಬಗ್ಗೆ ಹೇಳ್ತಾರಲ್ಲ, ಇವ್ರ ಅಧಿಕಾರಕ್ಕೆ ಹೆಂಗ್ ಬಂದ್ರು ಅಂತ ತೆಗೀರಿ ಸ್ವಾಮಿ. ಹೇಳಿ, ನಿಮ್ ದೊಡ್ಡ ಅನುಭವ ಇದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್, ಪ್ರಾಕ್ಟಿಕಲ್ ನೀವು ಇದ್ರಲ್ಲ,
ಎಲ್ಲದ್ರೊಳಗೂ ಭ್ರಷ್ಟಾಚಾರ
ಕೂತ್ಕೊಳ್ಳಿ ಪುಟ್ಟಣ್ಣ.
ಹೇಳಿ ಅವ್ರಿಗೆ.
ಎಲ್ಲ.
ಡೈರೆಕ್ಟ್ ಆಗಿ
ಈಗ ಏನಾಗ್ತದೆ,
ಕಂಪನಿಯಿಂದ ಬಂದಿಲ್ಲ RTGS transfer.
ಕೆಲವರು ನಿತ್ಯ ಸುಮಂಗಲಿಯರು ಇರ್ತಾರೆ. ಆ ನಿತ್ಯ ಸುಮಂಗಲಿಯವರು ಎಲ್ಲ ಅಧಿಕಾರ ಇರುತ್ತಾ ಅಲ್ಲಿಗೆ ಹೋಗ್ತಾರೆ. ಆ ನಿತ್ಯ ಸುಮಂಗಲಿಯವರು ಕೆಲವರು ಇದ್ದೇ ಇರ್ತಾರೆ, ಏನ್ ಮಾಡೋದು? ಎಲ್ಲ ಅಧಿಕಾರ ಇರುತ್ತೆ ಅಲ್ಲಿಗೆ ಹೋಗ್ತಾರೆ ನಿತ್ಯ ಸುಮಂಗಲಿಯರು.
ಏನ್ ಮಾಡೋದು? ಎಷ್ಟು ಬಂದ್ರು ನಿಮ್ಗೆ ಬೇಕಲ್ಲ, ಬೇರೆಯವ್ರಿಗೆ ಬಿಡೋದೇ ಇಲ್ಲಲ್ಲ ನೀವು, ಬೇರೆಯವ್ರಿಗೆ ಏನು ಬಿಡೋದೇ ಇಲ್ಲಲ್ಲ.
ಆ ದೀರ್ಘ ಸುಮಂಗಲಿಯರು, ನಿತ್ಯ ಸುಮಂಗಲಿಯರು, ದೀರ್ಘ ಸುಮಂಗಲಿಯರು. ಸಭಾಪತಿಗಳೇ, ನಾನು
ಕೋಟ್ ಮಾಡ್ಬೇಕು ಸರ್ ಇಲ್ಲಿ? ಯಾಕೆ ನಿತ್ಯ ಸುಮಂಗಲಿಯರನ್ನ ಕೋಟ್ ಮಾಡ್ಬೇಕು? ನನ್ನ ಪ್ರಶ್ನೆ. ಯಾಕೆ ಪುರುಷರಿಗೆ ಸಂಬಂಧಪಟ್ಟದ್ದು ಯಾವ ಪದಗಳಿಲ್ವೇ? ಯಾಕೆ ಕೇಳ್ಬೇಕು ಅವರು?
ಅಕ್ಕ ಅಕ್ಕ ಅಕ್ಕ,
ಮಹಿಳೆಯರನ್ನು ಕುರಿತಾದ ನಿತ್ಯ ಸುಮಂಗಲಿ ಪದವನ್ನು ಯಾಕೆ ಬಳಸ್ತೀರಿ ನೀವು? ನೀವು ಪುರುಷರಿಗೆ ಸಂಬಂಧಪಟ್ಟಂತ ಪದಗಳನ್ನು ಬಳಸಲ್ಲ.
ಹಳೇ ಮಾತು ಕಣಕ್ಕ ಅದು.
ಯಾಕೆ ಬರೀ ಮಹಿಳೆಯರ ಪರವಾದಂತ
ಏನ್ ಮಾಡ್ತೀರಕ್ಕ ಹಳೆ ಮಾತು? ಇವತ್ತಿಂದಲ್ಲ, ಸಾವಿರಾರು ವರ್ಷದಿಂದ ಬಳಕೆಯಲ್ಲಿರೋದು.
ಯಾವತ್ತಿಂದನಾಗ್ಲಿ ಈ ಕಾಲಕ್ಕೆ ಬೇಕಾಗಿಲ್ಲ. ಮಹಿಳೆಯರು ಎಚ್ಚರಾಗಿದ್ದಾರೆ, ಜಾಗೃತರಾಗಿದ್ದಾರೆ. ಆ ಪದಗಳನ್ನು ನೀವು ಬಳಸಬೇಡಿ ಗೌರವಾನ್ವಿತ ಸದಸ್ಯರು ನೀವು.
ಅರೇ ಅನ್ಪಾರ್ಲಿಮೆಂಟ್ ಅದು,
ಅನ್ಪಾರ್ಲಿಮೆಂಟ್ ಅಲ್ಲ, ಆದ್ರೂ ಸಂಸ್ಕಾರಯುತವಾದಂತರಲ್ವಾ ನೀವು?
ಅದು ಗೌರವದ ಪದ. ಸುಮಂಗಲಿ ಅಂದ್ರೆ ಏನ್ ಹೇಳಿ?
ಬಹಳ ಸಂಸ್ಕಾರಯುತವಾದಂತರಲ್ವೇ ನೀವು?
ಸುಮಂಗಲಿ ಅಂದ್ರೆ ಏನ್ ಹೇಳಿ? ಅತ್ಯಂತ ರೆಸ್ಪೆಕ್ಟ್ಫುಲ್ ವರ್ಡ್ ಅದು.
ಸುಮಂಗಲಿ ಅನ್ನುವ ಪದ ಗೌರವಯುತವಾದಂತ ಪದ.
ಸಂಸ್ಕಾರವಂತರು, ಸಂಪ್ರದಾಯಸ್ಥರು,
ಇರ್ಲಿ, ಮಾತನಾಡಿ ಮಾತನಾಡಿ.
ನೀವು ಅತ್ಯಂತ ಗೌರವದ ಪದ.
ಇದರಿಂದ ct ravi
ಗೌರವಾನ್ವಿತರು, ಮಹಿಳೆಯರ ಬಗ್ಗೆ
ಹಾ,
ಅವರ ಮನಸ್ಥಿತಿ ಏನು,
ಗೌರವ ಇರೋರು, ನಿತ್ಯ ಸುಮಂಗಲಿ ಯಾಕ್ ಬೇಕು ನಿಮ್ಗೆ?
ಸಭಾ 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 ಸಭಾ
ಮಹಿಳೆಯರ ಬಗ್ಗೆ ತಮಗಿರುವಂತ
ನಿತ್ಯ ಸುಮಂಗಲಿ ಯಾಕ್ ಬೇಕು
ಸಭಾ
ಮನಸ್ಥಿತಿ ಏನು ಅನ್ನೋದು ಗೊತ್ತಾಗತ್ತೆ.
ನಿಮ್ಗೆ?
ಸಭಾ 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 ಸಭಾಪತಿಗಳೇ, ನಾನು ಯಾಕೆ ಇದನ್ನ ಬಳಕೆ
ಇನ್ನೂ ನೀವು ಮನಸ್ಮತಿಯನ್ನ ಬಿಟ್ಟಿಲ್ಲ. ಮಹಿಳೆ ಬಗ್ಗೆ ಇಷ್ಟೊಂದು
ಅಲ್ಲ ಅಲ್ಲ,
ಮಾಡಬೇಕಾಯ್ತು ಅಂದ್ರೆ,
ಕೀಳಾಗಿ ಮಾತನಾಡ್ತಾ ಇದ್ದೀರಲ್ಲ, ಇನ್ನು ಮನಸ್ಮೃತಿಯನ್ನ ಬಿಟ್ಟಿಲ್ಲ ನೀವು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಆಯ್ತು, ಒಂದ್ ನಿಮಿಷ ಕೂತ್ಕೊಳ್ಳಿ ct ravi ಅವರೇ.
ಅಲ್ಲ ಅಲ್ಲ ಬಿಡಿ, ಅದನ್ನ ಈ ರೀತಿ ಮಾತನಾಡ್ಲಿಕ್ಕೂ ಹೋಗ್ಬಾರ್ದು.
ಮಂತ್ರಿಗಳೇ, ಮಂತ್ರಿಗಳು ಆ ಸುಮಂಗಲಿ ಅನ್ನುವಂತ ಪದದ ಅರ್ಥವನ್ನು ಹೇಳಿ ಮುಂದೆ ಹಿಂದಿನ ಕಡತದಲ್ಲಿ ಅದು ಕೆಟ್ಟ ಪದ ಆದ್ರೆ ತಕ್ಷಣ ನೋಡಿ.
ಬಹಳ ಹಳೆ ಮಾತು ಅಂತ ಹೇಳ್ತಿರಲ್ಲ, ಹಳೆ ಇದು ಅಂತ ಹೇಳ್ತಿರಲ್ಲ, ಬಿಡಿ ಅದನ್ನ ಬಿಡಿ.
ಮಂತ್ರಿಗಳು, ct ravi ಅವರೇ, ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವು ಒಬ್ಬ ಮಹಿಳೆಯಾಗಿ
ಮಂತ್ರಿಗಳು, ಒಂದ್ ನಿಮಿಷ,
ಮಹಿಳೆಯಾಗಿ ಕೇಳ್ತಾ ಇರೋದು,
ನೀವು ಅದಕ್ಕೆ ನೋಡ್ಕೊಂಡು
ಒಂದ್ ನಿಮಿಷ,
ಸುಮಂಗಲಿ ಅಂದ್ರೆ ಕೆಟ್ಟ ಪದನ?
ಕೂತ್ಕೊಳ್ತೀರಲ್ಲ, ನೀವ್ ಎದ್ದು ಮೊದ್ಲದನ್ನ
ಮಂತ್ರಿಗಳು, ನೀವು
ಮಹಿಳೆ ಸುಮಂಗಲಿ ಅಂದ್ರೆ ಕೆಟ್ಟ ಪದನ ಅಂತ
ಇದನ್ ಮಾಡ್ಬೇಕು.
ಒಂದೇ ಒಂದು ನೀವೀಗ ಮಾತನಾಡ್ತಿದ್ದೀರಿ, ಮಾತನಾಡಿ.
ಹೇಳಿ.
ಒಂದ್ ನಿಮಿಷ ಕೂತ್ಕೊಳ್ಳಿ.
ಸುಮಂಗಲಿ ಅಂದ್ರೆ ಯಾರು?
ನಿಮ್ಗೆ ಏನಾದ್ರೂ ಸ್ವಲ್ಪ ಬುದ್ಧಿ ಇಲ್ವಾ?
ನಮ್ಗೆ ನಾವೇ ಮೈಗಲ್ಲಿ ಹಾಕೊಡ್ತೀರಾ?
ಒಬ್ರಿಗೆ ಅವಕಾಶ ಕೊಟ್ಟ ಮೇಲೆ ನೀವು ಅದಕ್ಕೆ ಉತ್ತರ ಕೊಡಿ. ಯಾಕೆಂದ್ರೆ ಇದು ಸ್ವಲ್ಪ ಗಂಭೀರವಾದಂತಹ ಒಂದು ಪದ ಬಳಕೆ ಅನ್ನುವಂತ ಹೇಳಿ ಕೇಳ್ತಾ ಇದೀಯಾ ಪುಟ್ಟಣ್ಣ? ಕೂತ್ಕೊಳ್ಳಿ, ನೀವ್ ಹೇಳಿ.
ಅಲ್ಲ, ಭಾರತಿ ಶೆಟ್ಟಿ ಅವರು ಬೆಂಬಲ ವ್ಯಕ್ತಪಡಿಸ್ತವ್ರೆ ಮಹಿಳೆಯರಿಗೆ.
ದೀರ್ಘ ಸುಮಂಗಲಿಯವರು, ಸುಮಂಗಲಿಯವರು ಅನ್ನೋಂಥ ಪದದ ಅರ್ಥಗಳೇನು ಅಂತ, ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತದಿಂದ ತಕ್ಷಣ ಹೇಳಿ
ಸರ್ ಒಂದ್ ನಿಮಿಷ
ಮಾನ್ಯ ಸಭಾಪತಿಗಳೇ,
ಹೇಳಿ
ಸಭಾಪತಿಗಳೇ, ಅವರು ದೀರ್ಘ ಸುಮಂಗಲಿ ಅಂತ
ತಮಗ್ ಗೊತ್ತಿಲ್ಲದೆ ಇರೋದೇನಿದೆ?
ಹೇಳಿ.
ಹೇಳಲಿಲ್ಲ, ಅವರು ದೀರ್ಘ ಸುಮಂಗಲಿ ಅಂತ ಹೇಳಲಿಲ್ಲ, ನಿತ್ಯ ಸುಮಂಗಲಿಯರು ಅಂತ ಹೇಳಿದ್ದಾರೆ.
ಮತ್ತೆ ಏನು ಸುಮಂಗಲಿಯರು, ದೀರ್ಘ ಸುಮಂಗಲಿಯರು ಅನ್ನೋಂಥ
ನಿತ್ಯ ಸುಮಂಗಲಿ ಅಂತ ಹೇಳಿದ್ದಾರೆ.
ಅವ್ರು ಮಾತಾಡ್ತಾ ಇರುವಂತ
ಗೌರವಯುತವಾದಂತ ಪದ ಅದು,
ದೀರ್ಘ
ಶೈಲಿ ದಾಟಿ
ರೈಟ್?
ಸುಮಂಗಲಿಯರಿಗೆ ನಿತ್ಯ ಸುಮಂಗಲಿಯರಿಗೆ
ಅದೊಂದು
ಅವರ
ವ್ಯತ್ಯಾಸ ಇರುತ್ತೆ.
ಗೌರವಯುತವಾದಂತ ಪದ, ಅದಕ್ಕೆ
ಮನಸ್ಥಿತಿಯನ್ನು ತೋರಿಸುತ್ತೆ ಅಂತ ಅವ್ರು
ಅವರ
ಅಬ್ಜೆಕ್ಷನ್ ಮಾಡ್ತೀರಿ
ಹೇಳ್ತಾರೆ.
ಮನಸ್ಥಿತಿ ಏನು ಅನ್ನೋದನ್ನ ನೋಡಿ.
ಅಂದ್ರೆ ಏನು ಮಾಡಕ್ಕಾಗಲ್ಲ.
ತಾವು ಸಭಾಪತಿಗಳು.
ct ravi ಅವರೇ ಮಾತನಾಡಿ.
ಯಾರನ್ನ ಕುರಿತು ನಿತ್ಯ
ಇದರಿಂದ ಹೊರಗೆ.
ಮಾತನಾಡಿ.
ಸುಮಂಗಲಿಯರಂತಾರೆ, ಅವ್ರ ಕಾಯಕ ಏನು? ಇವತ್ತಿನ ಕಾಲಕ್ಕೆ ಅವ್ರ
ಸಭಾಪತಿಗಳೇ, ನೋಡಿ,
ಸಭಾಪತಿಗಳೇ,
ಸ್ಥಾನಮಾನ ಏನು? ಅಷ್ಟು ದಿನಕ್ಕೆ ಪರೋಕ್ಷವಾಗಿ ಏನ್ ಬೇಕಾದ್ರೆ ಯಾವ ಪದ ಏನ್ ಅರ್ಥ?
ವಧುವರರು ಬಂದಾಗ ಯಾರೇ ಬರ್ಲಿ ನಾವು ಆಶೀರ್ವಾದ ಮಾಡ್ತೀವಿ, ದೀರ್ಘ ಸುಮಂಗಲಿ ಆಗ್ಲಿ, 100 ವರ್ಷ ಚೆನ್ನಾಗಿರ್ಲಿ ಅಂತ ಹೇಳ್ತೀವಿ.
ಯಾಕೆ ವೈವಿಧ್ಯ ಅರ್ಥ ಮಾಡ್ಕೊಳ್ಳಲ್ಲ?
ಅದು ಅನ್ಪಾರ್ಲಿಮೆಂಟ್ ವರ್ಡೇ ಅಲ್ಲ ಅದು.
ವ್ಯತ್ಯಾಸ ಇಲ್ವಾ?
ಅದ್ರಲ್ಲಿ ಏನ್ ತಪ್ಪೇನಿದೆ?
ಏನಿದೆ? ನಾನು ಅದಕ್ಕೆ ಕೇಳಿದೆ,
ನಿತ್ಯ
ಸುಮಂಗಲಿ ಅಂದ್ರೆ ತಪ್ಪೇನಿದೆ?
ಏನು ಹೇಳಿ ಹೇಳಿ.
ಪರೋಕ್ಷವಾಗಿ ಇವ್ರು ಏನ್ ಬೇಕಾದ್ರೆ ಹೇಳ್ಬೋದಾ?
ಅದೇನಾದ್ರೂ ಕೆಟ್ಟ ಪದ ಆದ್ರೆ ಕಡತದಿಂದ ತೆಗಿಯೋಣ. ಏನ್ ಹೇಳಿ?
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇರತಕ್ಕಂಥ ಪದ ಅದು. ಸಂಸ್ಕಾರ ಇರತಕ್ಕಂಥವ್ರು ಮಾತಾಡೋದು ತಪ್ಪೇನಿದೆ ಅದ್ರಲ್ಲಿ?
ಏನು ನಿಮ್ಮ ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮ ಮನಸ್ಥಿತಿ ನೋಡಿ ನಾಚಿಕೆ ಆಗಬೇಕು.
ಅವರು ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಸರ್,
ಅಲ್ಲ, ಪ್ರೊಸೀಡಿಂಗ್ ನೋಡಿ, ಅಲ್ಲಲ್ಲ, ದೀರ್ಘ ಸುಮಂಗಲಿ ಅಂತಾನೆ ಹೇಳಿದ್ದಾರೆ.
ಈಗ ಭ್ರಷ್ಟಾಚಾರಕ್ಕಿಂತ ದೊಡ್ಡದಾಗ್ಬಿಡ್ತಲ್ಲ ಇವರಿಗೆ. ಇವರು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು. ಆ 187 ಕೋಟಿ ತಿಂದಿರೋದ್ರ ಬಗ್ಗೆ ಕಳಕಳಿ ವ್ಯಕ್ತಪಡಿಸಬೇಕಿತ್ತು. ಈ ಸುಮಂಗಲಿಯನ್ನ ಶಬ್ದ ಹಿಡ್ಕೊಂಡಿದಾರಲ್ಲಪ್ಪ, ಆ ಸುಮಂಗಲಿಯನ್ನ ಶಬ್ದ ಹಿಡ್ಕೊಳ್ಳೋದ್ರ ಬದಲಿಗೆ ಆ ಭ್ರಷ್ಟಾಚಾರ ಹಿಡ್ಕೋಬೇಕಿತ್ತು.
ಒಂದು ದಯಮಾಡಿ ನೋಡಿ ct ravi ಅವರೇ, ಸ್ವಲ್ಪ ದಯವಿಟ್ಟು ದಯವಿಟ್ಟು ನೋಡಿ, ಒಂದ್ ಸ್ವಲ್ಪ ಕೂತ್ಕೊಳ್ಳಿ ಸರ್ ನೀವು. ನೋಡಿ, ಆ ನಿತ್ಯ ಸುಮಂಗಲಿ ಅಂತ ಇದೆಯಲ್ಲ, ಅದನ್ನ ಕಡತದಿಂದ ತೆಗೀರಿ. ದೀರ್ಘ ಸುಮಂಗಲಿ ಅನ್ನೋದು ಇರ್ಲಿ, ನಿತ್ಯ ಸುಮಂಗಲಿ ಅಂತ ಏನಿದೆ ಅದನ್ನು ಕಡತದಿಂದ ತೆಗೀರಿ.
ಆಯ್ತು.
ನೀವು ಮಾತನಾಡಿ ಹೇಳಿ.
ಸಭಾಪತಿಗಳೇ, ಭಾವನೆಗಳಲ್ಲಿ ವ್ಯತ್ಯಾಸ ಆಗಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ಸರ್ಕಾರ ಏನಾರು ದಾಖಲೆ ಎಲ್ಲದರಲ್ಲೂ ದಾಖಲೆ ಮಾಡಬೇಕು ಅಂತ ಹೊರಟಿದ್ಯಾ? ಭ್ರಷ್ಟಾಚಾರದಲ್ಲೂ ಕೂಡ ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ಎಲ್ಲದರಲ್ಲೂ ಭ್ರಷ್ಟಾಚಾರ ಮಾಡಬೇಕು ಅಂತ ಹೊರಟಿದಾರ? ಆಮೇಲೆ ನಾವು ಹಿಂದಿನ ಸರ್ಕಾರದ ಮೇಲೆ ಪರ್ಸೆಂಟೇಜ್ ಆರೋಪ ಮಾಡಿದ್ವಿ, ನಾವು ಇಡೀ ಇಡೀ ನುಂಗ್ಬಿಡೋಣ, 100% ಲೂಟಿ, 100% ಲೂಟಿ, ಏನೂ ಬಿಡಬಾರ್ದು, ಕಡೆಗೆ ಸಾಕ್ಷಿಗಳನ್ನು ಬಿಡಬಾರ್ದು. ಅಂದ್ರೆ ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು 100% ಲೂಟಿ.
ಸಭಾಪತಿಗಳೇ, ತಾವು ರೈಸ್ ಮಾಡಿ. ಈ ಸಬ್ಜೆಕ್ಟ್ಗೆ ಇದಕ್ಕೆ ಏನು ಸಂಬಂಧ ಅದು?
ಸಭಾನಾಯಕರು ಮಾತಾಡಿ.
ಏನು ಈ ರೀತಿ ಮಾತಾಡಿದ್ರೆ ಪ್ರೊವೋಕ್ ಮಾಡತಕ್ಕಂಥದ್ದ ಏನಿದೆ ಅದು? ಅವ್ರಿಗೆ ನಾವು ಉತ್ತರ ಕೊಡಬೇಕಾಗ್ತದ.
ಮಹರ್ಷಿ ವಾಲ್ಮೀಕಿ ಹಗರಣದಲ್ಲಿ ನಡೆದಿರೋದು 100% ಲೂಟಿ.
100%, 150% ನುಂಗಿದ್ರು, ಏನು ಮಾಡಿದ್ರು ಎಂಬುದು ಎಲ್ಲ ನಾವು ಹೇಳಲಿಕ್ಕೆ ಅವಕಾಶ ಕೊಡಬೇಕು.
ಇದು ನೇರವಾಗಿ ಮತ್ತೆ ನಮ್ಮ ಪ್ರಧಾನಮಂತ್ರಿ ಮೋದಿ ಅವರು
ಅವ್ರು ದಾರಿ ತಪ್ಪಿ ಮಾತಾಡ್ತಾ ಇದ್ದಾರೆ. ನೀವೇನು ತಾವು ಹೇಳಿದ್ರಿ.
ct Ravi ಅವರೇ, ಅಲ್ಲ ಕೂತ್ಕೊಳ್ಳಿ.
DBT ತಂದಿದ್ದು.
ಈಗ ಸದನವನ್ನ ನಾಳೆ ಈ ಪ್ರಶ್ನೋತ್ತರ ಅವಧಿ ಮುಗಿದ ನಂತರ ಈ
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.